ನಮಸ್ಕಾರ. 10ನೇ ತರಗತಿ ಪರೀಕ್ಷಾ ಸಿದ್ಧತೆ ನಡೆಸ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಒಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ವತಿಯಿಂದ ಪ್ರಿಪರೇಟರಿ ಎಕ್ಸಾಮ್ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆದಿರುವಂಥದ್ದು. ಈ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿದೆ ಮತ್ತು ಅದರ ಕೀ ಉತ್ತರಗಳನ್ನ ನೋಡಿಕೊಂಡು ಬರೋಣ. ಈ ಒಂದು ವರ್ಷಕ್ಕೆ ಸಿದ್ಧತೆ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳಾಗಿದ್ದಲ್ಲಿ ಈ ಒಂದು ಪ್ರಶ್ನೆಗಳನ್ನು ಮತ್ತೊಂದು ಸಾರಿ ಪುನರಾವರ್ತನೆ ಮಾಡಿ ಪರೀಕ್ಷಾ ಸಿದ್ಧತೆಯನ್ನು ಮಾಡಿಕೊಳ್ಬಹುದಾಗಿರುವಂಥದ್ದು. ಒಂದು ವೇಳೆ ನೆಕ್ಸ್ಟ್ ಇಯರ್ಗೆ ಪರೀಕ್ಷಾ ಸಿದ್ಧತೆ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳು ವೀಕ್ಷಿಸ್ತಾ ಇದ್ದಲ್ಲಿ ಈ ಒಂದು ಪ್ರಶ್ನೆಗಳನ್ನು ಮುಂದಿನ ಒಂದು ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡುವುದಕ್ಕಾಗಿ ಬಳಸ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ಒಂದು ವಿಷಯದ ಸಂಕೇತ 85K ಸಮಾಜ ವಿಜ್ಞಾನ ವಿಷಯ ಇದಾಗಿರುವಂಥದ್ದು. ಕನ್ನಡ ವರ್ಷದ ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದು. ದಿನಾಂಕ 22/2/2022ರಂದು ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಈ ಒಂದು ಪರೀಕ್ಷೆ 10:30ರಿಂದ ಪ್ರಾರಂಭವಾಗಿ 1:45ರವರೆಗೆ ಇರುವಂತಹ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಾಗಿರುವಂಥದ್ದು. ಇಲ್ಲಿ ಗರಿಷ್ಠ ಅಂಕಗಳು 80 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯಾಗಿದೆ. ಉಳಿದಿರುವಂತಹ 20 ಅಂಕಗಳು ಆಂತರಿಕ ಅಂಕಗಳಿಗೆ ಕೌಂಟ್ ಆಗುವುದರಿಂದ 80 ಅಂಕಗಳ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಇಲ್ಲಿ ಕೆಲವೊಂದು ಪರೀಕ್ಷಾರ್ಥಿಗಳಿಗೆ ಸೂಚನೆಗಳಿರುವಂಥದ್ದು. ಒಟ್ಟು 38 ಪ್ರಶ್ನೆಗಳಿವೆ ಅಂತ ಹೇಳಿರುವಂಥದ್ದು. ಇಲ್ಲಿ ವಸ್ತುನಿಷ್ಠ ಮತ್ತು ವಿಷಯನಿಷ್ಠ ಮಾದರಿ ಪ್ರಶ್ನೆಗಳು ಸಹ ಒಳಗೊಂಡಿವೆ ಅಂತ ಹೇಳಿರುವಂಥದ್ದು. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವಂತಹ ಅಂಕಗಳನ್ನು ಸೂಚಿಸುತ್ತದೆ. 15 ನಿಮಿಷಗಳು ಒಂದು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕಾಗಿ ಸಮಯಾವಕಾಶ ಇರುವಂಥದ್ದು. ಇವು ಸಾಮಾನ್ಯ ಸೂಚನೆಗಳಾಗಿರುವಂಥದ್ದು. ಇಲ್ಲಿ ಒಂದು ಪ್ರಶ್ನೆಗಳು ಪ್ರಾರಂಭವಾಗ್ತವೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ ನೋಡಿದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ 8 ಪ್ರಶ್ನೆಗಳು ಈ ರೀತಿಯಾಗಿರುವಂತಹ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಾಗಿರುವಂಥದ್ದು. ಪ್ರತಿ ಪ್ರಶ್ನೆಗೆ 1 ಅಂಕದಂತೆ ಟೋಟಲ್ ಆಗಿ 8 ಅಂಕಗಳು ಈ ರೀತಿಯಾಗಿರುವಂತಹ ಪ್ರಶ್ನೆಗಳಿಗೆ ಇರುವಂತಹ ಅಂಕಗಳಾಗಿರುವಂಥದ್ದು. ಮೊದಲನೇ ಪ್ರಶ್ನೆಯನ್ನು ನೋಡಿದಾಗ ಭಾರತದಲ್ಲಿದ್ದ ಫ್ರೆಂಚರ ಪ್ರಮುಖ ವ್ಯಾಪಾರ ಕೇಂದ್ರ. ಇಲ್ಲಿ 4 ಆಯ್ಕೆಗಳನ್ನ ಗಮನಿಸ್ತಾ ಇದ್ದೀವಿ. ಸೂರತ್, ಕೊಚ್ಚಿನ್, ಪಾಂಡಿಚೇರಿ, ಮುಂಬೈ ಅಂತ ಹೇಳಿ ಕೊಟ್ಟಿರುವಂಥದ್ದು. ಭಾರತದಲ್ಲಿದ್ದ ಫ್ರೆಂಚರ ಪ್ರಮುಖ ವ್ಯಾಪಾರ ಕೇಂದ್ರ ಯಾವುದಾಗಿತ್ತು ಅನ್ನೋದು ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ನಿಮ್ಗೆ ಈಗಾಗಲೇ ಉತ್ತರ ಗೊತ್ತಾಗಿದ್ದಲ್ಲಿ ಕಮೆಂಟ್ ಸಹ ಮಾಡಿ. ಈ ಸರಿಯಾಗಿರುವಂತಹ ಉತ್ತರ ಭಾರತದಲ್ಲಿದ್ದ ಫ್ರೆಂಚರ ಪ್ರಮುಖ ವ್ಯಾಪಾರ ಕೇಂದ್ರ ಪಾಂಡಿಚೇರಿ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಪುದುಚೇರಿ ಅಂತಲೂ ಸಹ ಕರೆಯಲಾಗುವಂತದ್ದಾಗಿದೆ. ಈ ಪಾಂಡಿಚೇರಿ ಅಥವಾ ಪುದುಚೇರಿ ಭಾರತದಲ್ಲಿ ಫ್ರೆಂಚರ ಪ್ರಮುಖವಾಗಿರುವಂತಹ ವ್ಯಾಪಾರ ಕೇಂದ್ರವಾಗಿರುವಂತದ್ದಾಗಿತ್ತು. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡಿದಾಗ ವಿಶಾಲ ಮೈಸೂರು ರಾಜ್ಯವು ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂತು ಅಂತೇಳಿ ಕೇಳಿರುವಂತದ್ದಾಗಿದೆ. 1949, 1950, 1952, 1956 ಅಂತೇಳಿ ಕೊಟ್ಟಿರುವಂತ ಸರಿಯಾಗಿರುವಂತಹ ಉತ್ತರ ವಿಶಾಲ ಮೈಸೂರು ರಾಜ್ಯವು 1956ರಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂತದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನಮೂದಿಸಿರುವ ವಿಧಿಗಳು ಯಾವ ಒಂದು ವಿಧಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ನಮೂದಿಸಲಾಗಿದೆ ಅಂತ ಹೇಳಿ ಕೇಳಿರುವಂಥದ್ದು. ಈ 4 ಆಯ್ಕೆಯಲ್ಲಿ ಸರಿಯಾಗಿರುವಂತಹ ಉತ್ತರ ಭಾರತ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನಮೂದಿಸಿರುವಂತಹ ವಿಧಿ ಅಂದಾಗ 12ರಿಂದ 35ರವರೆಗಿನ ವಿಧಿಯು ಇಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳಿರುವಂತಹ ವಿಧಿಯಾಗಿರುವಂಥದ್ದು. 12ರಿಂದ 35ರ ವಿಧಿ ಎ ಆಯ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುವಂಥದ್ದು.
ಇನ್ನು ನಾಲ್ಕನೇ ಪ್ರಶ್ನೆ ನೋಡೋಣ. ಕರ್ನಾಟಕದಲ್ಲಿ ಅಣುಸ್ಥಾವರ ವಿರೋಧಿ ಚಳುವಳಿಯ ನಾಯಕತ್ವ ವಹಿಸಿದ್ದವರು ಯಾರು? ಕರ್ನಾಟಕದಲ್ಲಿ ಅಣುಸ್ಥಾವರ ವಿರೋಧಿ ಚಳುವಳಿಯ ನಾಯಕತ್ವ ವಹಿಸಿದರು ಅಂದಾಗ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಗಮನಿಸ್ತಾ ಇದ್ದೇವೆ. Medha Patkar, Shivaram Karanth, Professor MD Nanjundaswamy, Kusuma Swaroop. ಇಲ್ಲಿ ಶಿವರಾಮ್ ಕಾರಂತ್ ಅವರ ಸರಿಯಾಗಿರುವಂತಹ ಉತ್ತರ ಆಗಿರುವಂತದ್ದು ಬಿ ಆಯ್ಕೆ. ಶಿವರಾಮ್ ಕಾರಂತ್ ಅವರು ಕರ್ನಾಟಕದಲ್ಲಿ ಅಣುಸ್ಥಾವರ ವಿರೋಧಿ ಚಳುವಳಿಯ ಒಂದು ನಾಯಕತ್ವವನ್ನು ವಹಿಸಿರುವಂತಹ, ಕೈಗಾ ಅಣುಸ್ಥಾವರ ವಿರೋಧಿ ಚಳುವಳಿಯ ನಾಯಕತ್ವವನ್ನು ವಹಿಸಿರುವಂತದ್ದು. ಇದರಿಂದ ಪರಿಸರದ ಮೇಲೆ ಹಾನಿಯಾಗುತ್ತೆ, ಅದನ್ನು ತಡೆಗಟ್ಟಬೇಕು ಅಂತ ಹೇಳಿ ಇವರು ನಡೆಸಿರುವಂತಹ ಹೋರಾಟ ಆಗಿರುವಂತದ್ದು. ಇನ್ನು ಐದನೇ ಪ್ರಶ್ನೆ ನೋಡೋಣ. ಪ್ಲೇಟೋರವರ ಕೃತಿ, ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಪ್ಲೇಟೋರವರ ಕೃತಿ ಯಾವುದು ಅಂತ ಹೇಳಿ ಉತ್ತರಿಸಬೇಕಾಗಿದೆ. Division of Labour, Politics, the Republic, Foot Losers ಅಂತ ಹೇಳಿ ಇರುವಂತದ್ದು. ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಪ್ಲೇಟೋ ಬರೆದಿರುವಂತಹ ಕೃತಿ the republic ಅನ್ನೋದು ಪ್ಲೇಟೋ ರಚಿಸಿರುವಂತಹ ಕೃತಿಯಾಗಿರುವಂತದ್ದಾಗಿದೆ. ಇನ್ನು ಆರನೇ ಪ್ರಶ್ನೆ, ಉತ್ತರಾಖಂಡದ ರಾಷ್ಟ್ರೀಯ ಉದ್ಯಾನವನ, ಉತ್ತರಾಖಂಡದ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಹೇಳಿ ಉತ್ತರಿಸಬೇಕಾಗಿದೆ. ನಾಲ್ಕು ಆಯ್ಕೆಗಳನ್ನು ನೋಡಿದಾಗ ಕಾರ್ಬೆಟ್, ಸರೀಕ್ಷಾ, ಗೀರ್, ದುಧವ ಅಂತ ಹೇಳಿ ಇರುವಂತದ್ದು. ಇಲ್ಲಿ ಸರಿಯಾಗಿರುವಂತಹ ಉತ್ತರ ಕಾರ್ಬೆಟ್ ಅನ್ನೋದು ಉತ್ತರಾಖಂಡದ ರಾಷ್ಟ್ರೀಯ ಉದ್ಯಾನವಾಗಿರುವಂತದ್ದಾಗಿದೆ. ಇವುಗಳನ್ನು ಸ್ವಲ್ಪ ಪರೀಕ್ಷಾ ದೃಷ್ಟಿಯಿಂದ ನೋಡಿದಾಗ ಕಾರ್ಬೆಟ್ ಅನ್ನೋದು ಉತ್ತರಾಂಚಲ ಅಥವಾ ಉತ್ತರಾಖಂಡದ ರಾಷ್ಟ್ರೀಯ ಉದ್ಯಾನವಾಗಿರುವಂಥದ್ದು. ಇನ್ನು ಸರೀಕ್ಷಾ ಅನ್ನೋದು ರಾಜಸ್ಥಾನದ ರಾಷ್ಟ್ರೀಯ ಉದ್ಯಾನ ಆಗಿರುವಂಥದ್ದು. ಇನ್ನು ಗೀರ್ ಅನ್ನೋದು ಗುಜರಾತ್ ರಾಜ್ಯದಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನ. ದುಧವ ಅನ್ನೋದು ಉತ್ತರ ಪ್ರದೇಶ. ಇವು ನಾಲ್ಕು ಆಯ್ಕೆಗಳನ್ನು ಒಂದ್ಸಾರ್ತಿ ಪರೀಕ್ಷಾ ಒಂದು ಸಿದ್ಧತೆಗಾಗಿ ನೋಡಿಕೊಂಡಾಗ ಈ ರೀತಿಯಾಗಿ ಕಾರ್ಬೆಟ್ ಉತ್ತರಾಂಚಲ, ಸರೀಕ್ಷಾ ರಾಜಸ್ಥಾನ, ಗಿರ್ ಗುಜರಾತ್, ದುಧವ ಉತ್ತರ ಪ್ರದೇಶದ ಒಂದು ಉದ್ಯಾನವನಗಳಾಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ ನೋಡಿದಾಗ, ಆರ್ಥಿಕ ಅಭಿವೃದ್ಧಿಯು ಜನರ ಆರ್ಥಿಕ ಕಲ್ಯಾಣದ ಹೆಚ್ಚಳವೆಂದು ಹೇಳಿದವರು ಯಾರು? ಆರ್ಥಿಕ ಅಭಿವೃದ್ಧಿಯು ಜನರ ಆರ್ಥಿಕ ಕಲ್ಯಾಣದ ಹೆಚ್ಚಳ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ಉತ್ತರಿಸಬೇಕಾಗಿರುವಂತ ನಾಲ್ಕು ಆಯ್ಕೆಗಳನ್ನು ನೋಡಿದಾಗ ಪ್ರೊಫೆಸರ್ ಮೇಯರ್ ಮತ್ತು Baldwin, Professor Colin Clark, Mahbub ul Haq, Amartya Sen. ಸರಿಯಾಗಿರುವಂತಹ ಉತ್ತರ ಪ್ರೊಫೆಸರ್ ಕೋಲಿನ್ ಕ್ಲಾರ್ಕ್ ಅನ್ನೋರು ಈ ಆರ್ಥಿಕ ಅಭಿವೃದ್ಧಿಯು ಜನರ ಆರ್ಥಿಕ ಕಲ್ಯಾಣದ ಹೆಚ್ಚಳವೆಂದು ಹೇಳಿರುವಂತವರು ಪ್ರೊಫೆಸರ್ ಕೋಲಿನ್ ಕ್ಲಾರ್ಕ್ ಅವರು ಆಗಿರುವಂಥದ್ದು. ಇನ್ನು ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೊನೆಯ ಪ್ರಶ್ನೆಯಾಗಿರುವಂಥದ್ದು ಎಂಟನೇ ಪ್ರಶ್ನೆ, ಮಾರ್ಚ್ 15ನೇ ತಾರೀಕು ಹೀಗೆ ಪ್ರಸಿದ್ಧಿಯಾಗಿದೆ. ಯಾವ ಒಂದು ಕಾರಣಕ್ಕಾಗಿ ಮಾರ್ಚ್ 15ನೇ ತಾರೀಕು ಪ್ರಸಿದ್ಧಿಯಾಗಿದೆ ಅಂತ ಹೇಳಿ. ಈ ಮಾರ್ಚ್ 15 ಅನ್ನೋ ಒಂದು ತಾರೀಕಿನ ಮೇಲೆ ಬಹಳಷ್ಟು ಸಾರಿ ಪ್ರಶ್ನೆ ಕೇಳುವಂಥದ್ದು. ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿದಾಗಲೂ ಸಹ ಈ ಮಾರ್ಚ್ 15ನೇ ತಾರೀಕಿನ ಮೇಲೆ ಬಹಳ ಪರೀಕ್ಷೆಗಳಲ್ಲಿ ಪ್ರಶ್ನೆ ಕೇಳಿರುವಂತದ್ದಾಗಿದೆ. ವಿಶ್ವ ಮಹಿಳಾ ದಿನ, ವಿಶ್ವ ಸಾಕ್ಷರತಾ ದಿನ, ವಿಶ್ವ ಗ್ರಾಹಕ ದಿನ, ವಿಶ್ವ ಆರೋಗ್ಯ ದಿನ. ಇದು ಸರಿಯಾಗಿರುವಂತಹ ಉತ್ತರ ವಿಶ್ವ ಗ್ರಾಹಕ ದಿನ ಮಾರ್ಚ್ 15 ಆಚರಣೆ ಮಾಡುವಂತದ್ದಾಗಿದೆ. ಇಲ್ಲಿ ಗ್ರಾಹಕರಿಗೆ ಕೆಲವೊಂದು ಹಕ್ಕುಗಳನ್ನು ಕೊಟ್ಟಿರುವಂತಹ ಕಾರಣದಿಂದಾಗಿ ಇದನ್ನು ವಿಶ್ವ ಗ್ರಾಹಕರ ದಿನ ಅಂತ ಹೇಳಿ ಆಚರಣೆ ಮಾಡುವಂಥದ್ದು ಆಗಿದೆ. ಸರಿಯಾಗಿರುವಂತಹ ಉತ್ತರ. ಈ ಪ್ರಶ್ನೆ ಮತ್ತೊಂದು ಸಾರಿ ನೋಡಿಕೊಳ್ಳಿ. ಮಾರ್ಚ್ 15ನೇ ತಾರೀಕಿನ ಮೇಲೆ ಬಹಳಷ್ಟು ಸಾರಿ ಪ್ರಶ್ನೆ ರಿಪೀಟ್ ಆಗಿರುವಂತದ್ದು ಸಹ ಆಗಿದೆ.
ಇನ್ನು ಎರಡನೇ ವಿಭಾಗದಲ್ಲಿ ನೋಡಿದಾಗ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ 8 ಪ್ರಶ್ನೆಗಳು ಹೊಂದಿರುವಂತದ್ದು. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಟೋಟಲ್ ಆಗಿ 8 ಅಂಕಗಳಿಗೆ ಈ ಒಂದು ಎರಡನೇ ಮೇನಲ್ಲಿ ಇರುವಂತದ್ದಾಗಿದೆ. ಇಲ್ಲಿ 9ನೇ ಪ್ರಶ್ನೆ ನೋಡಿದಾಗ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದವರು. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿರುವಂತವರು ಲಾರ್ಡ್ ವೆಲ್ಲೆಸ್ಲಿ ಅನ್ನೋರು. ಸಹಾಯಕ ಸೈನ್ಯ ಪದ್ಧತಿ 9ನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ವೆಲ್ಲೆಸ್ಲಿ ಆಗಿರುವಂತದ್ದು. ಇದನ್ನ ನೀವು ಪೂರ್ತಿಯಾಗಿ ಆನ್ಸರ್ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಇನ್ನು 10ನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು? ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಮೇಲೆ ಕೇಳಿರುವಂತದ್ದಾಗಿದೆ. ಈ ಒಂದು ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ ಇದ್ದಿರುವಂತದ್ದು. ಇಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಮುಕ್ತಾಯಗೊಂಡಿರುವಂತದ್ದು ಆಗಿದೆ. ಇನ್ನು 11ನೇ ಪ್ರಶ್ನೆ ನೋಡೋಣ. ಇಲ್ಲಿ 11ನೇ ಪ್ರಶ್ನೆಯಲ್ಲಿ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಎಂದು ಯಾರನ್ನು ಕರೆಯಲಾಗಿದೆ? ಸರಿಯಾಗಿರುವಂತಹ ಉತ್ತರ ಪಂಡಿತ್ ಜವಾಹರ್ಲಾಲ್ ನೆಹರೂರವರನ್ನ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಅಂತ ಹೇಳಿ ಕರೆದಿರುವಂಥದ್ದು. ಭಾರತದ ವಿದೇಶಾಂಗ ನೀತಿ ನಿರ್ಮಾಣ ಆಗಿರುವಂಥದ್ದು ಇವರ ಒಂದು ರೇಡಿಯೋ ಭಾಷಣದ ಮೂಲಕ ಮತ್ತು ವಿದೇಶಾಂಗ ನೀತಿಗಳನ್ನೆಲ್ಲ ಭಾರತ ಪ್ರಥಮ ಪ್ರಧಾನಮಂತ್ರಿಯಾಗಿರುವಂತಹ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ರೂಪಿಸಿರುವ ಕಾರಣಕ್ಕೋಸ್ಕರ ಇವರನ್ನ ಭಾರತ ವಿದೇಶಾಂಗ ನೀತಿಯ ಶಿಲ್ಪಿ ಅಂತ ಹೇಳಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರನ್ನ ಕರೆದಿರುವಂತದ್ದಾಗಿದೆ. ಇನ್ನು 12ನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯು ಯಶಸ್ವಿ ಪರಿಸರ ಚಳುವಳಿಯಾಗಿದೆ ಹೇಗೆ ಅಂತ ಹೇಳಿ ಕೇಳಿರುವಂಥದ್ದು. ಚಿಪ್ಕೋ ಚಳುವಳಿಯು ಯಶಸ್ವಿ ಪರಿಸರ ಚಳುವಳಿ. ಇಲ್ಲಿ ಪರಿಸರವನ್ನು ರಕ್ಷಣೆ ಮಾಡುವುದಕ್ಕಾಗಿ ಅಲ್ಲಿ ಕಡಿತಾ ಇರುವಂತಹ ಮರ ಗಿಡಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಈ ಚಿಪ್ಕೋ ಚಳುವಳಿಯನ್ನ ನಡೆಸಿರುವಂಥದ್ದು. ಮರಗಳಿಗೆ ತಬ್ಬಿಕೊಳ್ಳುವುದರ ಮೂಲಕ ಅಥವಾ ಅಪ್ಪಿಕೊಳ್ಳುವುದರ ಮೂಲಕ ಆ ಮರಗಳು ಕಡಿಯುವಂಥದ್ದನ್ನ ರಕ್ಷಣೆ ಮಾಡುವಂತ ಕೆಲಸ ಇಲ್ಲಿ ನಡೆಸಿರುವಂತಹ ಒಂದು ಪರಿಸರ ಚಳುವಳಿ ಇದಾಗಿರುವಂಥದ್ದು. ಈ ಚಳುವಳಿಯ ಒಂದು ಪರಿಸರದ ರಕ್ಷಣೆಗಾಗಿ ಮಹತ್ವಪೂರ್ಣವಾಗಿರುವಂತಹ ಚಳುವಳಿಯಾಗಿದೆ. ಸರ್ಕಾರ ನೀಡಿದ ಮರ ಕಡಿಯುವ ಅನುಮತಿಯನ್ನು ಇದರಿಂದಾಗಿ ರದ್ದಾಗಿರುವಂತದ್ದಾಗಿದೆ. ಪರಿಸರ ಜಾಗೃತಿಯನ್ನು ಮೂಡಿಸುವುದರ ಮೂಲಕ ಇಲ್ಲಿ ಮರ ಕಡಿಯುವಂತಹ ಒಂದು ಅನುಮತಿ ಪತ್ರವನ್ನು ಸರ್ಕಾರ ರದ್ದುಪಡಿಸಿರುವಂಥದ್ದು ನಾವು ಇಲ್ಲಿ ಪ್ರಮುಖವಾಗಿರುವಂತಹ ಅಂಶ ಗಮನಿಸ್ತೇವೆ. ಇನ್ನು 13ನೇ ಪ್ರಶ್ನೆ, ಹಿಮಾಚಲದ ಯಾವುದಾದರೂ ಎರಡು ಗಿರಿಧಾಮಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಹಿಮಾಚಲದಲ್ಲಿರುವಂತಹ ಗಿರಿಧಾಮಗಳನ್ನು ಹೆಸರಿಸಬೇಕಾಗಿರುತ್ತೆ. ಇಲ್ಲಿ ಹಿಮಾಚಲದಲ್ಲಿರುವಂತಹ ಗಿರಿಧಾಮಗಳು ಶಿಮ್ಲಾ, ರಾಣಿಖೇತ್, ಮಸೂರಿ, ನೈನಿತಾಲ್, ಡಾರ್ಜಿಲಿಂಗ್ ಮುಂತಾದವುಗಳು ಈ ಹಿಮಾಚಲದಲ್ಲಿರುವಂತಹ ಗಿರಿಧಾಮಗಳಾಗಿರುವಂಥದ್ದು. ಇವುಗಳಲ್ಲಿ ಯಾವುದಾದರೂ ಎರಡನ್ನು ಉತ್ತರಿಸಬಹುದಾಗಿರುವಂಥದ್ದು. ನಿಮಗೆ ಯಾವುದು ತಕ್ಷಣಕ್ಕೆ ನೆನಪರ್ತವೆ ಅಥವಾ ನಿಮಗೆ ಯಾವುದು ಸುಲಭ ಅನಿಸ್ತದೋ ಆ ಎರಡು ಗಿರಿಧಾಮಗಳನ್ನು ಹೆಸರಿಸಬಹುದಾಗಿರುವಂಥದ್ದು. ಒಂದು ವೇಳೆ ಹೆಚ್ಚು ಗೊತ್ತಿದ್ದಲ್ಲಿ ಎರಡಕ್ಕಿಂತಲೂ ಹೆಚ್ಚು ಸಹ ಇಲ್ಲಿ ಹೆಸರಿಸಿ ನಾವು ಒಂದು ಉತ್ತರವನ್ನ ಉತ್ತರಿಸಬಹುದಾಗಿರುವಂಥದ್ದಾಗಿದೆ. ಇನ್ನು 14ನೇ ಪ್ರಶ್ನೆ, ಕೋಲ್ಕತ್ತಾ ಬಂದರಿನಲ್ಲಿ ಹೂಳು ತೆಗೆಯುವ ಕಾರ್ಯ ಅವಶ್ಯಕ ಏಕೆ ಅಂತ ಹೇಳಿ ಕೇಳಿರುವಂಥದ್ದು. ಈ ಕೋಲ್ಕತ್ತಾ ಬಂದರು ನದಿ ದಂಡೆಯ ಬಂದರಾಗಿರುವಂಥದ್ದು ಕಾರಣದಿಂದಾಗಿ ಈ ನದಿಯಲ್ಲಿ ನೀರು ಹರಿದುಕೊಂಡು ಬರುವುದರ ಜೊತೆಗೆ ಏನಾಗಿರ್ತದೆ, ಆ ಒಂದು ಹೂಳು ಸಹ ತುಂಬಿಕೊಂಡು ಬಂದು ಆ ಒಂದು ಬಂದರು ತುಂಬಿಕೊಳ್ಳುವಂಥದ್ದಾಗಿರ್ತದೆ, ಹೂಳಿನಿಂದ ತುಂಬಿಕೊಳ್ಳುವಂಥದ್ದು ಆಗಿರ್ತದೆ. ಹೂಳು ತುಂಬುವ ಕಾರಣದಿಂದಾಗಿ ಈ ಕೋಲ್ಕತ್ತಾ ಬಂದರನ್ನ ಆಗಾಗ ಹೂಳು ತೆಗೆಯುವಂತ ಕಾರ್ಯ ನಡೆಸಬೇಕಾಗಿರುವಂಥದ್ದಾಗಿರ್ತದೆ. ಇಲ್ಲಾಂದ್ರೆ ಬಂದರಿನಲ್ಲಿ ಹಡಗುಗಳು ಬಂದು ನಿಲ್ಲುವಂಥದ್ದು ಕಷ್ಟವಾಗ್ತದೆ. ಆ ಕಾರಣ ಇದು ನದಿ ದಂಡೆಯ ಬಂದರಾಗಿರುವುದರಿಂದ ಇಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಹೂಳು ತುಂಬುವ ಕಾರಣದಿಂದಾಗಿ ಈ ಕೋಲ್ಕತ್ತಾ ಬಂದರಿನಲ್ಲಿ ಹೂಳು ತೆಗೆಯುವ ಕಾರ್ಯ ಆಗಾಗ ಅವಶ್ಯಕವಾಗಿರುವಂತದ್ದಾಗಿದೆ.
ಇನ್ನು 15ನೇ ಪ್ರಶ್ನೆ ನೋಡೋಣ. ವಿಕೇಂದ್ರೀಕರಣದಿಂದ ಆಗುವ ಲಾಭವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಈ ವಿಕೇಂದ್ರೀಕರಣದಿಂದ ಹಲವಾರು ಲಾಭಗಳಾಗುವಂತದ್ದಾಗಿರುತ್ತದೆ. ಇದರಲ್ಲಿ ಯಾವುದಾದ್ರು ಒಂದು ಅಥವಾ ಎರಡು ಲಾಭಗಳನ್ನು ಉತ್ತರಿಸಬಹುದಾಗಿರುವಂಥದ್ದು. ಈ ವಿಕೇಂದ್ರೀಕರಣ ಅಂದಾಗ ಆಡಳಿತ ಒಂದೇ ಕಡೆಗೆ ಕೇಂದ್ರೀಕರಣವಾಗದೇ ಇದು ಒಂದು ಸ್ಥಳೀಯ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಅಧಿಕಾರ ಹಂಚಿಕೆ ಆಗುವಂಥದ್ದನ್ನ ವಿಕೇಂದ್ರೀಕರಣ ಅಂತ ಹೇಳಿ ಕರೆದಿರುವಂಥದ್ದು. ಈ ವಿಕೇಂದ್ರೀಕರಣ ಏನಾಗಿದೆ, ಗಾಂಧೀಜಿಯವರ ರಾಮರಾಜ್ಯದ ಕಲ್ಪನೆಯ ಕೂಸು ಸಹ ಆಗಿರುವಂಥದ್ದಾಗಿರುವಂಥದ್ದು. ಇದು ಎಲ್ಲಾ ರೀತಿಯ ಶೋಷಣೆಗಳನ್ನು ತಡೆಯುವಂಥದ್ದು, ಮಾನವ ಸ್ವಾತಂತ್ರ್ಯ ಮತ್ತು ಘನತೆಯನ್ನು ಸಂರಕ್ಷಿಸುವಂತ ಕೆಲಸ ಈ ವಿಕೇಂದ್ರೀಕರಣ ಮಾಡುವಂಥದ್ದಾಗಿದೆ. ಇನ್ನು 16ನೇ ಪ್ರಶ್ನೆ, ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಯಾರು ನೀಡುತ್ತಾರೆ? ಈ ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಅಂಚೆ ಇಲಾಖೆಯು ನೀಡುವಂಥದ್ದು ಆಗಿದೆ. ಅಂಚೆ ಇಲಾಖೆಯು ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಪೋಸ್ಟ್ ಆಫೀಸ್ ಅಂತೇಳಿ ಕರೆಯಲಾಗ್ತದಲ್ಲ, ಈ ಒಂದು ಪೋಸ್ಟ್ ಆಫೀಸು ಅಥವಾ ಅಂಚೆ ಇಲಾಖೆಯು ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ನೀಡುವಂಥದ್ದು ಆಗಿದೆ. ಇನ್ನು ಮೂರನೇ ವಿಭಾಗದ ಪ್ರಶ್ನೆಗಳನ್ನು ನೋಡಿದಾಗ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ 2ರಿಂದ 4 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಪ್ರತಿಯೊಂದು ಪ್ರಶ್ನೆಗೆ 2 ಅಥವಾ ಅದಕ್ಕಿಂತಲೇ ಹೆಚ್ಚು ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇಲ್ಲಿ 8 ಪ್ರಶ್ನೆಗಳಿರುವಂಥದ್ದು. ಪ್ರತಿ ಪ್ರಶ್ನೆಗೆ 2 ಅಂಕದಂತೆ ಟೋಟಲ್ ಆಗಿ 16 ಅಂಕಗಳನ್ನು ಹೊಂದಿರುವಂಥದ್ದು ಇದಾಗಿದೆ. ಇಲ್ಲಿ 17ನೇ ಪ್ರಶ್ನೆ, ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ಹೇಗೆ ದಂಗೆ ಎದ್ದರು ಅಂತ ಹೇಳಿ 17ನೇ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ನಾನು ಒಂದು ಹಿಂದಿನ ಒಂದು ವಿಡಿಯೋಗಳಲ್ಲಿ ಒಂದು ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಇನ್ನಿತರ ಪ್ರಶ್ನೆ ಪತ್ರಿಕೆ ಜೊತೆಗೆ ಒಂದು ಅಧ್ಯಾಯಗಳ ಡಿಟೇಲ್ ಆಗಿರುವಂತಹ ಪ್ರಶ್ನೆ ಉತ್ತರಗಳ ವಿಡಿಯೋಗಳನ್ನು ಮಾಡಿರುವಂಥದ್ದು, ಅವುಗಳನ್ನು ವೀಕ್ಷಿಸಿ ಅದರಲ್ಲಿ ಇದರ ಬಗ್ಗೆ ಡಿಟೇಲ್ ಆಗಿರುವಂತಹ ಮಾಹಿತಿ ಸಿಗುವಂಥದ್ದು ಆಗಿರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೂ ಸಹ ಅದರಲ್ಲಿ ಉತ್ತರವನ್ನು ಮಾಡಿರುವಂಥದ್ದು. ಈ ಒಂದೇ ವಿಡಿಯೋದಲ್ಲಿ ಎಲ್ಲಾ ಉತ್ತರಗಳನ್ನು ಮಾಡಬೇಕಾದಲ್ಲಿ ಬಹಳ ದೊಡ್ಡದಾಗಿರುವಂತಹ ವಿಡಿಯೋ ಆಗುವ ಕಾರಣಕ್ಕೋಸ್ಕರ ಒಂದು ಅಂಕದ ಪ್ರಶ್ನೆಗಳಿಗೆ ಮಾತ್ರ ಇಲ್ಲಿ ತೆಗೆದುಕೊಂಡಿರುವಂಥದ್ದು. ಉಳಿದಿರುವಂತಹ 2 ಅಂಕ 3 ಅಂಕದ ಪ್ರಶ್ನೆಗಳನ್ನ ಆ ಒಂದು ವಿಡಿಯೋಗಳಲ್ಲಿ ವೀಕ್ಷಿಸಬಹುದು. ಆ ಎಲ್ಲ ವಿಡಿಯೋಗಳ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ, ಅವುಗಳನ್ನು ಸಹ ವೀಕ್ಷಿಸಬಹುದಾಗಿರುತ್ತೆ. ಇನ್ನು 18ನೇ ಪ್ರಶ್ನೆ, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ವಿಮೋಚನೆಗೊಳಿಸಲಾಯಿತು ಅಂತ ಹೇಳಿ ಕೇಳಿರುವಂಥದ್ದು. ಪೋರ್ಚುಗೀಸರ ಅಧೀನದಲ್ಲಿರುವಂತಹ ಗೋವಾವನ್ನು ಯಾವ ರೀತಿಯಾಗಿ ವಿಮೋಚನೆಗೊಳಿಸಲಾಯಿತು? ಇನ್ನು 19ನೇ ಪ್ರಶ್ನೆ, ಭಾರತ ವಿದೇಶಾಂಗ ನೀತಿಯ ಮೇಲೆ ಪ್ರಭಾವ ಬೀರಿದ ಅಂಶಗಳಾವು? ಯಾವ್ಯಾವ ಅಂಶಗಳು ಭಾರತ ವಿದೇಶಾಂಗ ನೀತಿಯ ಮೇಲೆ ಪ್ರಭಾವ ಬೀರಿದವು ಅಂತ ಕೇಳಿರುವಂಥದ್ದು. ಈ 19ನೇ ಪ್ರಶ್ನೆಗೆ ನೋಡಿದಾಗ ಇದರಲ್ಲಿ ಆಯ್ಕೆ ಇರುವಂಥದ್ದು, ಇವೆರಡರಲ್ಲಿ ಯಾವುದು ಸುಲಭ ಅನಿಸ್ತದೋ ಅದನ್ನು ಉತ್ತರಿಸಬಹುದಾಗಿರುವಂಥದ್ದು. ಜಾಗತಿಕ ಮಟ್ಟದಲ್ಲಿ ಆರ್ಥಿಕ ಸಮಾನತೆಗಳನ್ನು ತೊಡೆದು ಹಾಕಲು ಭಾರತವು ಹೇಗೆ ಪ್ರಯತ್ನಿಸುತ್ತಿದೆ ಅನ್ನೋದು ಈ 19ನೇ ಪ್ರಶ್ನೆಯಲ್ಲಿ ಇದು ಉತ್ತರಿಸಬಹುದು ಅಥವಾ ಇದು ಉತ್ತರಿಸಬಹುದು. ಎರಡರಲ್ಲಿ ಯಾವುದು ನಿಮಗೆ ಸುಲಭ ಅನಿಸ್ತದೋ ಅದನ್ನು ತೆಗೆದುಕೊಂಡು ಉತ್ತರಿಸಬಹುದಾಗಿರುವಂಥದ್ದಾಗಿದೆ. ಇನ್ನು 20ನೇ ಪ್ರಶ್ನೆಯನ್ನು ನೋಡಿದಾಗ 20ನೇ ಪ್ರಶ್ನೆಗೂ ಸಹ ಆಯ್ಕೆ ಇರುವಂಥದ್ದು, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ಯಾವುದಾದ್ರೂ 4 ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಕೇಳಿದರೆ, ಇದಕ್ಕೆ ಅಥವಾ ಪ್ರಶ್ನೆ ನೋಡಿದಾಗ ದೋಂಬಿ ಅಥವಾ ಗಲಭೆಗಳನ್ನು ಹೇಗೆ ನಿಯಂತ್ರಿಸಬಹುದು ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು 21ನೇ ಪ್ರಶ್ನೆ, ಅಕ್ಟೋಬರ್ ತಿಂಗಳಿನ ಆರಂಭದಲ್ಲಿ ಮಾನ್ಸೂನ್ ಮಾರುತಗಳು ಹಿಂದಿರುಗಲು ಕಾರಣವೇನು? ಯಾವ ಕಾರಣಕ್ಕೋಸ್ಕರ ಈ ಅಕ್ಟೋಬರ್ ತಿಂಗಳಿನ ಆರಂಭದಲ್ಲಿ ಮಾನ್ಸೂನ್ ಮಾರುತಗಳು ಹಿಂದಿರುಗುತ್ತವೆ ಅಥವಾ ನಿರ್ಗಮಿಸುತ್ತವೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಒಂದು ಅಧ್ಯಾಯದ ವಿಡಿಯೋದಲ್ಲಿ ನೀವು ಪ್ರಶ್ನೆಯ ಉತ್ತರವನ್ನು ನೋಡ್ಕೊಳ್ಬಹುದು. ಸಮುದ್ರ ತೀರದ ಸವೆತದ ಪರಿಣಾಮಗಳಾವುವು ಅಂತೇಳಿ 22ನೇ ಪ್ರಶ್ನೆಯಲ್ಲಿ ಕೇಳಿರುವಂಥದ್ದು. 23ನೇ ಪ್ರಶ್ನೆಯಲ್ಲಿ ನಿರೀಕ್ಷಿತ ಜೀವಿತಾವಧಿಯನ್ನು ಹೇಗೆ ಲೆಕ್ಕ ಹಾಕುವರು ಅನ್ನೋದು ಕೇಳಿರುವಂಥದ್ದಾಗಿದೆ.
ಇನ್ನು 24ನೇ ಪ್ರಶ್ನೆಯನ್ನು ನೋಡಿದಾಗ, ಸ್ವಯಂ ಉದ್ಯೋಗಕ್ಕಾಗಿ ಹಣಕಾಸಿನ ಸಹಾಯ ಮಾಡುವ ಯಾವುದಾದರೂ 4 ಸಂಸ್ಥೆಗಳನ್ನು ಹೆಸರಿಸಿ ಅಂತೇಳಿ ಕೇಳಿರುವಂತದ್ದಾಗಿದೆ. ಇನ್ನು 4ನೇ ವಿಭಾಗದಲ್ಲಿ ನೋಡಿದಾಗ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ 6 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತೇಳಿ ಕೇಳಿರುವಂಥದ್ದು. ಇಲ್ಲಿ 9 ಪ್ರಶ್ನೆಗಳಿರುವಂಥದ್ದು. ಪ್ರತಿ ಪ್ರಶ್ನೆಗೆ 3 ಅಂಕದಂತೆ ಒಟ್ಟಾರೆಯಾಗಿ 27 ಅಂಕಕ್ಕೆ ಈ ವಿಭಾಗದಲ್ಲಿ ಇರುವಂತದ್ದಾಗಿದೆ. 25ನೇ ಪ್ರಶ್ನೆ, ಬ್ರಿಟಿಷ್ ಶಿಕ್ಷಣವು ಭಾರತೀಯರ ಮೇಲೆ ಹೇಗೆ ಪರಿಣಾಮ ಬೀರಿತು? ಬ್ರಿಟಿಷ್ ಶಿಕ್ಷಣ ಪದ್ಧತಿ ಯಾವ ರೀತಿ ಪರಿಣಾಮ ಬೀರಿತು ಅನ್ನೋದು ಉತ್ತರಿಸಬೇಕಾಗಿರುವಂಥದ್ದು. 26ನೇ ಪ್ರಶ್ನೆಯಲ್ಲಿ ಆರ್ಯ ಸಮಾಜದ ಉದ್ದೇಶಗಳಾವುವು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಈ 26ನೇ ಪ್ರಶ್ನೆಯಲ್ಲಿ ಆಯ್ಕೆಯೂ ಸಹ ಇರುವಂಥದ್ದು. ಈ ಅಥವಾ ಪ್ರಶ್ನೆ ನೋಡಿದಾಗ ನಾರಾಯಣಗುರು ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಕೊಡುಗೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇನ್ನು 27ನೇ ಪ್ರಶ್ನೆ ನೋಡಿದಾಗ 1857ರ ದಂಗೆಯ ವಿಫಲತೆ ಕಾರಣಗಳಾವು? ಇದರ ಮೇಲೂ ಸಹ ಬಹಳಷ್ಟು ಸಾರಿ ಪ್ರಶ್ನೆ ಬರುವಂಥದ್ದು. 1857ರ ದಂಗೆಯ ಮೇಲೆ ಈ ದಂಗೆಯ ವಿಫಲತೆಗೆ ಕಾರಣಗಳಾವು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು 28ನೇ ಪ್ರಶ್ನೆ, ರಷ್ಯಾ ದೇಶದೊಂದಿಗೆ ಭಾರತದ ಸಂಬಂಧವನ್ನು ವಿವರಿಸಿ, ಯಾವ ರೀತಿಯಾಗಿ ವಿದೇಶಾಂಗ ಸಂಬಂಧ ಇದೆ ಅನ್ನೋದನ್ನು ಉತ್ತರಿಸಬೇಕಾಗಿರುವಂಥದ್ದು. 29ನೇ ಪ್ರಶ್ನೆಯಲ್ಲಿ ಭಾರತದಲ್ಲಿ ಅಸ್ಪೃಶ್ಯತೆ ನಿವಾರಣೆಗಾಗಿ ತೆಗೆದುಕೊಂಡಿರುವ ಕಾನೂನು ಕ್ರಮಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. 30ನೇ ಪ್ರಶ್ನೆಯಲ್ಲಿ ಮಣ್ಣಿನ ಸವೆತದಿಂದ ಕೃಷಿಯ ಇಳುವರಿ ಕಡಿಮೆಯಾಗುತ್ತದೆ ಸಮರ್ಥಿಸಿ ಅಂತ ಕೇಳಿದ್ದಾರೆ. ಅಥವಾ ಈ 30ನೇ ಪ್ರಶ್ನೆಗೆ ಆಯ್ಕೆ ಇರುವಂಥದ್ದು ರಸ್ತೆ ಸಾರಿಗೆ ಅನುಕೂಲತೆಗಳೇನು ಅಂತ ಹೇಳಿ ಉತ್ತರಿಸಬಹುದಾಗಿರುವಂಥದ್ದು. ಇನ್ನು 31ನೇ ಪ್ರಶ್ನೆಯನ್ನು ನೋಡಿದಾಗ 31ನೇ ಪ್ರಶ್ನೆಯಲ್ಲಿ ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವುವು ಅಂತ ಹೇಳಿ ಕೇಳಿರುವಂಥದ್ದು. ಯಾವ ಒಂದು ಅಂಶಗಳು ಕೈಗಾರಿಕೆಗಳು ಕೇಂದ್ರೀಕರಣ ಆಗುವುದಕ್ಕೆ ಅಥವಾ ಸ್ಥಾನೀಕರಣಕ್ಕೆ ಪ್ರಭಾವ ಬೀರುತ್ತವೆ ಅನ್ನೋದನ್ನ ಬರಿಬೇಕಾಗಿರುವಂಥದ್ದು. 32ನೇ ಪ್ರಶ್ನೆಯಲ್ಲಿ ಭಾರತದಲ್ಲಿ ಜಾರಿಯಲ್ಲಿರುವ ಪಂಚಾಯತ್ ರಾಜ್ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳಾವುವು ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು. ಈ 32ನೇ ಪ್ರಶ್ನೆಗೆ ಆಯ್ಕೆ ಸಹ ಇರುವಂಥದ್ದು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಯ ಪಾತ್ರವೇನು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇನ್ನು 33ನೇ ಪ್ರಶ್ನೆ ನೋಡಿದಾಗ ಬ್ಯಾಂಕಿನ ಕಾರ್ಯಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಈ ಒಂದು 33ನೇ ಪ್ರಶ್ನೆಯಲ್ಲಿ ಆಯ್ಕೆ ಇರುವಂಥದ್ದು ಯಶಸ್ವಿ ಉದ್ಯಮಗಾರನ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ 33ನೇ ಪ್ರಶ್ನೆಯಲ್ಲಿ ಕೇಳಿರುವಂತದ್ದಾಗಿದೆ. ಇನ್ನು 5ನೇ ವಿಭಾಗದಲ್ಲಿ ನೋಡಿದಾಗ 5ನೇ ವಿಭಾಗದಲ್ಲಿ ಏನ್ ಕೇಳಿದ್ದಾರೆ ಅಂದಾಗ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ 8 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ 4 ಪ್ರಶ್ನೆಗಳಿರುವಂಥದ್ದು. ಈ ರೀತಿಯಾಗಿರುವಂತಹ 4 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 4 ಅಂಕದಂತೆ ಟೋಟಲ್ ಆಗಿ 16 ಅಂಕಗಳ ಒಂದು ಪ್ರಶ್ನೆಗಳು ಇಲ್ಲಿರುವಂತದ್ದಾಗಿದೆ. 34ನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರಗಾಮಿಗಳ ಪಾತ್ರವೇನು ಅನ್ನೋದನ್ನ ತಿಳಿಸಬೇಕಾಗಿರುವಂಥದ್ದು. ಇನ್ನು 35ನೇ ಪ್ರಶ್ನೆಯಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಸಾಧನೆಗಳನ್ನು ಬರೆಯಿರಿ. ಸುಭಾಷ್ ಚಂದ್ರ ಬೋಸ್ರ ಮೇಲೂ ಸಹ ಬಹಳಷ್ಟು ಸಾರಿ ಪ್ರಶ್ನೆ ಕೇಳುವಂಥದ್ದು. ಬಹಳಷ್ಟು ಸಾರಿ ಕೇಳುವ ಕಾರಣಕ್ಕೋಸ್ಕರ ಇದನ್ನ ಒಂದಿಷ್ಟು ಸರಿಯಾಗಿ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಮುಂಬರುವಂತಹ ಪರೀಕ್ಷೆಯಲ್ಲೂ ಸಹ ಉತ್ತರಿಸುವುದಕ್ಕೆ ಸಾಧ್ಯ ಆಗುವಂಥದ್ದಾಗಿದೆ. ಇದಕ್ಕೆ ಆಯ್ಕೆಯೂ ಸಹ ಇರುವಂಥದ್ದು ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ವರ್ಗಗಳ ಬಂಡಾಯವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇನ್ನು 36ನೇ ಪ್ರಶ್ನೆ ನೋಡಿದಾಗ ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿದರೆ. ಇನ್ನು ಭಾರತದಲ್ಲಿ ರೂಢಿಯಲ್ಲಿರುವ ಕೃಷಿ ವಿಧಾನಗಳನ್ನು ಹೆಸರಿಸಿ ಅಂತ ಹೇಳಿ 37ನೇ ಪ್ರಶ್ನೆಯಲ್ಲಿ ಕೇಳಿರುವಂತದ್ದಾಗಿದೆ. ಇನ್ನು ಕೊನೆಯ ಪ್ರಶ್ನೆ 6ನೇ ವಿಭಾಗದಲ್ಲಿ 38ನೇ ಪ್ರಶ್ನೆ ಆಗಿರುವಂಥದ್ದು ಭಾರತದ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ ಅಂತ ಹೇಳಿ ಕೇಳಿದ್ದಾರೆ.
ಇಲ್ಲಿ 1 ಅಂಕ ಭಾರತ ನಕಾಶೆ ಬರೆಯುವುದಕ್ಕೆ, 4 ಅಂಕ ಸ್ಥಳಗಳನ್ನು ಗುರುತಿಸುವುದಕ್ಕೆ. 4 ಸ್ಥಳಗಳನ್ನು ಕೊಟ್ಟಿದ್ದಾರೆ. ಆ 4 ಸ್ಥಳಗಳನ್ನು ಗುರುತಿಸಿದಾಗೆ ಒಟ್ಟಾರೆಯಾಗಿ 5 ಅಂಕಗಳಿಗೆ ಈ ಒಂದು 38ನೇ ಪ್ರಶ್ನೆ ಇರುವಂಥದ್ದು. ಕರ್ಕಾಟಕ ಸಂಕ್ರಾಂತಿ ವೃತ್ತ, ನವಮಂಗಳೂರು, ಗೋದಾವರಿ ನದಿ, ಭಾಕ್ರಾನಂಗಲ್ ಯೋಜನೆ, ಈ 4 ಸ್ಥಳಗಳನ್ನು ಭಾರತ ನಕಾಶೆಯನ್ನು ಬಿಡಿಸಿ ಸರಿಯಾದ ರೀತಿಯಲ್ಲಿ ಗುರುತಿಸಿದೆ ಆದಲ್ಲಿ 5 ಅಂಕಗಳು ಸಂಪಾದನೆ ಮಾಡಿಕೊಳ್ಬಹುದು. ಈ ಭಾರತ ನಕಾಶೆಗೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಸ್ಥಳಗಳನ್ನು ಗುರುತಿಸುವುದು ಅನ್ನೋದನ್ನ ಭಾರತ ನಕಾಶೆಯ ವಿಡಿಯೋವನ್ನು ಸಿದ್ಧಪಡಿಸಿರುವಂಥದ್ದು. ಅವುಗಳನ್ನು ವೀಕ್ಷಿಸಿ ನೀವು ಭಾರತ ನಕಾಶೆಯಲ್ಲಿ ಬಹಳ ಸುಲಭವಾಗಿ ಸ್ಥಳಗಳನ್ನು ಗುರುತಿಸುವುದಕ್ಕೆ ಇದರಿಂದ ಸಾಧ್ಯವಾಗುವಂಥದ್ದಾಗಿರ್ತದೆ. ಈ ಎಲ್ಲ ಒಂದು ಪ್ರಶ್ನೆಗಳನ್ನು ಸರಿಯಾದ ಕ್ರಮದಲ್ಲಿ ಉತ್ತರಿಸಿ. ಒಂದು ವೇಳೆ ಇದರಲ್ಲಿ ಯಾವುದಾದ್ರೂ ಕನ್ಫ್ಯೂಷನ್ ಅನಿಸ್ತಾ ಇದ್ದಲ್ಲೂ ಸಹ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ನೋಡಿಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೊತೆಗೆ ಇನ್ನಿತರ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಲಿಂಕ್ ಇರುತ್ತೆ, ಅವುಗಳನ್ನು ಸಹ ವೀಕ್ಷಿಸಬಹುದು. ಈ ತರ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳ ಲಿಂಕು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ.